नकली डॉक्टर डोंगी बाबा विवाद के लिए सरकार जिम्मेदार है। Rashid mutya को narayanpur छोड़ना होगा, अंडोला श्री ने चेतावनी दी। कर्नाटक शिवसेना के स्टेट प्रेसिडेंट अंडोला श्री ने आरोप लगाया कि जेवर्गी तालुक के narayanpur गांव में Rashid mutya, जिसे नकली डॉक्टर डोंगी बाबा जूनियर असलम बाबा के नाम से जाना जाता है, कि नकली मेडिकल एक्टिविटीज की वजह से गांव में धार्मिक और सामाजिक अस्थिरता पैदा हुई है। उन्होंने Rashid mutya की निंदा की कि वह लोगों को जो बच्चे पैदा नहीं कर सकते उनके लिए मैं बच्चे पैदा करूंगा, जो बोल नहीं सकते उन्हें मैं सिखाऊंगा और वे अपने पैदा हुए बच्चों का नाम मेरे नाम पर रखेंगे। जैसे झूठे वादे करके धोखा दे रहे हैं और सरेंडर के कल्चर को खत्म कर रहे हैं। अंडोला श्री गंभीर ने गंभीर आरोप लगाया कि narayanpur में अशांति की वजह वैल्यू प्रोहिबिशन एक्ट लागू होने के बावजूद जेवर्गी चुनाव क्षेत्र में एमएलए Rashid mutya, तहसीलदार और नेलोगी पुलिस स्टेशन के पीएसआई को दी जा रही सुरक्षा है। उन्होंने चेतावनी दी, अगर narayanpur में शांति चाहिए तो सबसे पहले Rashid mutya को गांव से हटाना होगा। अगर सरकार ने कार्रवाई नहीं की तो कर्नाटक शिवसेना आने वाले दिनों में हिंसक संघर्ष शुरू करेगी। उन्होंने मांग की कि सरकार गांव वालों की सुरक्षा और जनता के भरोसे की रक्षा के लिए तुरंत कार्रवाई करे।
Kalburagi ಜಿಲ್ಲೆ ಜೇವರ್ಗಿ ತಾಲೂಕಿನ narayanpur ಗ್ರಾಮದಲ್ಲಿ ಒಬ್ಬ ನಕಲಿ ವೈದ್ಯ ಡೋಂಗಿ ಬಾಬಾ ಜೂನಿಯರ್ ಅಸ್ಲಂ ಬಾಬಾ, ಈ ವ್ಯಕ್ತಿ ಅಂಧವಿಶ್ವಾಸವನ್ನ ಹೆಚ್ಚಿಸ್ತಾ ಇದ್ದಾರೆ. ಮಕ್ಕಳು ಕೊಡ್ತಾ ಇದ್ದೀನಿ, ಮಕ್ಕಳಾಗದೇ ಇರುವವರಿಗೆ ನಾನು ಔಷಧಿಯನ್ನ ಕೊಡ್ತೀನಿ. ಡಾಕ್ಟರ್ ಹತ್ರ ಹೋಗಿದ್ರು ಈಗ 20 ವರ್ಷ ಆದರೂ ಮಕ್ಕಳಾಗಿಲ್ಲ, ನನ್ನ ಹತ್ರ ಬಂದ ತಕ್ಷಣ ಇವರಿಗೆ ಮಕ್ಕಳಾಗಿದ್ದಾವೆ. ಅಂತ ಅದ್ಭುತ ಶಕ್ತಿ ಎಲ್ಲಿದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ವೈದ್ಯಕೀಯ ಕ್ಷೇತ್ರಕ್ಕೆ ಸವಾಲು ಹಾಕುವಂತಹ ರಶೀದ್ ಅಂಡ್ ಗ್ಯಾಂಗ್ ಇದು ವ್ಯವಸ್ಥಿತವಾಗಿ ಎಲ್ಲ ಜನರನ್ನ ಮರಳು ಮಾಡುವಂತಹ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ನನ್ನ ಹತ್ರ ಬಂದ ತಕ್ಷಣ ಅಮ್ಮ ಅಂತ ಕಲ್ತಳು, ಅಪ್ಪ ಅಂತ ಕಲ್ತಳು, ಅರೆ ಅವ್ರಿಗೆ ಹುಟ್ಟಿದ ಮಗುವಿಗೆ ನನ್ನ ಹೆಸರು ಇಟ್ಟಿದ್ದಾರೆ ಅಂತ ಹೇಳಿ ಇಂತಹ ಮಾತುಗಳನ್ನ ಆಡುವುದರ ಮುಖಾಂತರ ಇಲ್ಲಿಯ ಶರಣ ಸಂಸ್ಕೃತಿ ಪರಂಪರೆಗೆ ಧಕ್ಕೆ ತರ್ತಾ ಇದ್ದಾರೆ. ಮೌಢ್ಯ ನಿಷೇಧ ಕಾಯ್ದೆ ಜಾರಿ ಈ ರಾಜ್ಯದಲ್ಲಿ ಇದ್ರೂ ಕೂಡ ಪೊಲೀಸ್ ಇಲಾಖೆ ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ನೆಲೋಗಿಯ ಪಿಎಸ್ಐ ಈ ಅಕ್ರಮ ದಂಧೆಗೆ, ಮೌಢ್ಯವನ್ನ ಪಸರಿಸುವ ಈ ಚಟುವಟಿಕೆಗೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದರ ಪರಿಣಾಮ narayanpur ಗ್ರಾಮ ಇವತ್ತು ಅಶಾಂತಿಗೆ ಕಾರಣ ಆಗಿದೆ. ಅದನ್ನು ತಡಿಬೇಕು ಅಂತ ಮಣಿಕಂಠ ರಾಠೋಡ್ ಹೋರಾಟ ಮಾಡಿದರೆ ಒಳಗಡೆ ಯಾಕೆ ಬಿಟ್ರಪ್ಪ, ಮಣಿಕಂಠ ರಾಠೋಡ್ ಬಂದ್ರೆ ಗಲಾಟೆ ಆಗುತ್ತೆ ಅಂತ ಗೊತ್ತಿದ್ದಂತಹ ಜಿಲ್ಲಾಡಳಿತ ನಿಷೇಧ ಹೇರಬೇಕಾಗಿತ್ತು. ನಿಷೇಧ ಇರಲಿಲ್ಲ. ಯಾಕೆ ಅಂತ ಕೇಳಿದ್ರೆ ಮಣಿಕಂಠ ರಾಠೋಡ್ ಹೊರಗಡೆ ಹೋಗ್ಲಿ, ಗಲಾಟೆ ಆಗ್ಲಿ, ಆ ಗಲಾಟೆಯನ್ನ ಇವನು ಹಣೆಗೆ ಕಟ್ಟಿ ಇವನು ಜೈಲಿಗೆ ಕಳಿಸ್ಬೇಕು ಅಂತ ಫ್ರೀ ಪ್ಲಾನ್ ಮಾಡಿಬಿಟ್ಟು ಇವತ್ತು ಅಲ್ಲಿ ಗಲಾಟೆ ಮಾಡಿಸಿದವರು ಈ ಕಾಂಗ್ರೆಸ್ ಸರ್ಕಾರದವರೇ, ಜೈಲಿಗೆ ಕಳಿಸಿದವರು ಕಾಂಗ್ರೆಸ್ ಸರ್ಕಾರದವರೇ. ಈ ರಶೀದ್ ಎರಡನೇ ಅಸ್ಲಾಂ ಬಾಬಾ ಆಗಬಾರ್ದು. ವೈದ್ಯಕೀಯ ಲೋಕಕ್ಕೆ ಸರ್ಕಾರಕ್ಕೆ ಸವಾಲು ಹಾಕಿದಂತಹ ವ್ಯಕ್ತಿ ನಾರಾಯಣಪುರ ಗ್ರಾಮವನ್ನ ತೊಲಗಬೇಕು, ಅವರ ಮೇಲೆ ಕೇಸ್ ಹಾಕ್ಬೇಕು, ಒಳಗಡೆ ಹಾಕಬೇಕು ಅನ್ನುವಂತಹದ್ದು ನಮ್ಮ ಶಿವಸೇನಾ ಪಕ್ಷದ ಆಗ್ರಹ ಇದೆ. ಒಂದು ವೇಳೆ ಸರ್ಕಾರ ನಿರ್ಲಕ್ಷ್ಯ ವಹಿಸಿದರೆ ಉಗ್ರವಾದ ಹೋರಾಟವನ್ನ ಮುಂದೆ ನಾವು ಕೈಗೆತ್ತಿಕೊಳ್ಬೇಕಾಗತ್ತೆ ಅನ್ನುವಂಥ ವಿಚಾರ ತಿಳಿಸ್ತಾ ಇದ್ದೀನಿ. ಈ ರಶೀದ್ಗೆ ಅಜಯ್ ಸಿಂಗ್ ಶಾಸಕರ ಬೆಂಬಲ ಇದೆ. ಅಲ್ಲಿಯ ಸರ್ಕಲ್ ಇನ್ಸ್ಪೆಕ್ಟರ್, ಅಲ್ಲಿಯ ತಹಸೀಲ್ದಾರ್ ಇವರು ಈ ವ್ಯಕ್ತಿಯ ಮೇಲೆ ಆಕ್ಷನ್ ಆಗದ ಹಾಗೆ ನೋಡ್ಕೊಳ್ತಾ ಇರುವುದು ಅತ್ಯಂತ ಖಂಡನೀಯ. ಅಂಧವಿಶ್ವಾಸವನ್ನ ಹೆಚ್ಚಿಗೆ ಮಾಡಲಿಕ್ಕೆ ಸಪೋರ್ಟ್ ಮಾಡ್ತಾ ಇರುವುದೇ ಅಲ್ಲಿಯ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ.
ಅವ್ರೊಬ್ಬರು ಮೇಡಮ್ ಅರ. ಈಗ ನೋಡ್ರಿ,
ಇಲ್ಲ ಇಲ್ಲ ಇಲ್ಲ, ಇದು ಮಾತಾಡ್ಬೇಡ್ರಿ. ಯಾವ್ದು ಇಲ್ಲಿ ಅವ್ರಗ ಮೇಡದಾರ ಹಂಗ ಮಾತಾಡ್ಬೇಡ್ರಿ.
ಇಲ್ಲ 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 ಇಲ್ಲ, ಈಗ ಏನ ಇಲ್ಲ ಇಲ್ಲ ಹಾಗೆ ಈಗ ನೋಡ್ರಿ,
ಆಗ ಎಲ್ಲಾರು ಗೊತ್ತಿದಾರ ಇಲ್ಲಿ.
ಇಲ್ಲ ಆಗಿಲ್ಲ ಅಂತ ಮಾನ್ಯ ನಮಗ ಅಲ್ಲಿ ಮಾಡಿದ್ರಿ ಜವರ್ಗೆ ಹೇಳ್ಯಾರ ಇಲ್ಲಿ ಹೆಣ್ಮಕ್ಳು ಹೇಳ್ಯಾರ.
ಇಲ್ಲಿ ನೋಡ್ರಿ ಸರ, ಓ ಸರ ಸರ ಸರ, ನಾ ಏನು ಬಾಂಡ್ ಪೇಪರ್ ಮಾಡಿ ತಯಾರು ಮಾಡ್ಕೊ ಕೂತಿಲ್ಲ. ಬಾಂಡ್ ಪೇಪರ್ ಆದಪ್ಪ ನಿಮ್ಗೆ ಆತದಂತೆ ನಾ ಯಾರಿಗೆ ಹೇಳಲ್ಲ. ದೇವ್ರ ಮೇಲೆ ವಿಶ್ವಾಸ ನಂಬಿಕೆ ನಿಮ್ಗೆ ಆತತ್ ಹೇಳೋಣ. ಇಷ್ಟೇ ನನ್ನ ಮಾತು. ಈಗ ಇದ್ರಕ್ಕಿಂತ ಜಾಸ್ತಿ ಮಾತಾಡಲ್ಲ ಹಾಗಾರ.
ನೀವ್ ಹೇಳಿಲ್ಲ ಅಂದ್ರೂ ಆಗತ್ತ, ನಿಂಬಲ್ಲಿ ಬರಲಿಲ್ಲ ಅಂದ್ರೆ ಆಗ್ತ. ವಿಶ್ವಾಸ ಇಟ್ರೆ
ದೇವ್ರ ಮೇಲೆ ಬರ್ಬೇಕಲ್ರಿ. ಈ ಇಮಾಮ್ ಕಾಸಿಂ ಭಟ್ರಿಗೆ ಮುತ್ತಿನ ಮೇಲೆ ವಿಶ್ವಾಸ ನಂಬಿಕೆ ಎಲ್ಲ.
ಇಲ್ಲೇ ಬಂದ್ರೆ ಆಗ್ತಾರ.